ಯಾದಗಿರಿ ನಗರದ ಶಾಸ್ತ್ರಿ ಸರ್ಕಲ್‌ನಲ್ಲಿ ಶನಿವಾರ ರಾತ್ರಿ ವೇಳೆ ಓರ್ವನ ಮೇಲೆ ದುಷ್ಕರ್ಮಿಗಳಿಂದ ದಾಳಿ. ಯಾದಗಿರಿ ನಗರದ ಶಾಸ್ತ್ರಿಚೌಕ್ನ ಜನನಿಬಿಡ ಪ್ರದೇಶದಲ್ಲಿ ಶನಿವಾರ ರಾತ್ರಿ ಕಾರ್ನಲ್ಲಿ ಬಂದಿದ್ದ ದುಷ್ಕರ್ಮಿಗಳು ಓರ್ವನ ಮೇಲೆ ಮಚ್ಚುಗಳಿಂದ ದಾಳಿ ಮಾಡಿ ಕೊಲೆಗೆ ಯತ್ನಿಸಿದ ಘಟನೆ ನಡೆದಿದೆ. ಜಿಲ್ಲೆಯ ಶಹಾಪುರ ತಾಲೂಕಿನ ಹುರಸಗುಂಡಗಿ ಗ್ರಾಮದ ಶ್ರೀಶೈಲ್ ಹುರುಂಡಗೇರ ಎಂಬುವವನ ಮೇಲೆ ದುಷ್ಕರ್ಮಿಗಳು ಮರಣಾಂತಿಕ ಹಲ್ಲೆ ಮಾಡಿ ಪರಾರಿಯಾಗಿದ್ದಾರೆ ಎಂದು ತಿಳಿದುಬಂದಿದೆ. ಘಟನೆಗೆ ನಿಖರ ಕಾರಣ ಮತ್ತು ಯಾರು ಎಂಬುವುದು ತಿಳಿದಿಲ್ಲ. ರಕ್ತದ ಮಡುವಿನಲ್ಲಿ ಬಿದ್ದು ಸಾವು ಬದುಕಿನ ನಡುವೆ ಒದ್ದಾಡುತ್ತಿದ್ದ ಶ್ರೀಶೈಲ್ನನ್ನು ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಘಟನೆ ತಿಳಿಯುತ್ತಲೇ ಸ್ಥಳಕ್ಕೆ ಎಸ್ಪಿ ಪೃಥ್ವಿಕ್ ಶಂಕರ್, ಡಿವೈಎಸ್ಪಿ ಸೇರಿದಂತೆ ಸಿಪಿಐ ಸುನೀಲಕುಮಾರ ಮೂಲಿಮನಿ ಹಾಗೂ ಪೊಲೀಸ್ ಸಿಬ್ಬಂದಿ ಪರಿಶೀಲನೆ ಮಾಡಿದ್ದಾರೆ. ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ದುಷ್ಕರ್ಮಿಗಳ ಬಂಧನಕ್ಕೆ ಜಾಲ ಬೀಸಲಾಗಿದೆ. ಆದಷ್ಟು ಬೇಗ ಆರೋಪಿಗಳನ್ನು ಬಂಧಿಸುತ್ತೇವೆ ಎಂದು ಎಸ್ಪಿಯವರು ಪೃಥ್ವಿಕ್ ಶಂಕರ್ ಅವರು ಹೇಳಿದ್ದಾರೆ.
ಆಫ್ ಮಾಡೋ ಸ್ಥಳಕ್ಕೆ ಯಾದಗಿರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಋತ್ವಿಕ್ ಶಂಕರ್ ಅವರು ಆಗಮಿಸಿದ್ದಾರೆ. ಮತ್ತು ಡಿ ವೈ ಎಸ್ ಪಿ ಮತ್ತು circle inspector, P S I ಎಲ್ಲರೂ ಆಗಮಿಸಿದ್ದಾರೆ. ಎಲ್ಲ ದೃಶ್ಯಗಳು ನೋಡ್ತಿರಬಹುದು. S P, D Y S P ಮತ್ತು circle inspector, P S I ಸೇರಿದಂತೆ ನಾಲ್ಕು ಜನ ಡಿಸ್ಕಸ್ ಮಾಡ್ತಾರೆ ಹೇಗಾಗಿದೆ ಅಂತೇಳಿ.
ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ನೀವು ಈಗ ಈ ದೃಶ್ಯ ನೋಡ್ತಾ ಇದ್ದೀರಲ್ಲ, ಈಗ ಯಾದಗಿರಿ ನಗರದಲ್ಲಿ ಒಂದು ಆಫ್ ಮರ್ಡರ್ ಆಗಿದೆ. ಆ ಮರ್ಡರ್ ಆದಂಥ ವ್ಯಕ್ತಿ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಉರುಸೂರು ಗ್ರಾಮದ ಶ್ರೀಶೈಲ್ ಎಂಬ ಇಪ್ಪತ್ತ್ಮೂರು ವರ್ಷದ ಹುಡುಗ ಆಫ್ ಮರ್ಡರ್ ಆಗಿ ಇಲ್ಲಿ ಬಿದ್ದಿದ್ದ. ಈಗ ಹೆಚ್ಚಿನ ಚಿಕಿತ್ಸೆಗಾಗಿ ಯಾದಗಿರಿ ನಗರದ ಏಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈಗಾಗಲೇ ಈಗ ಪೊಲೀಸ್ ಇಲಾಖೆ ಆರೋ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ನಿರತರಾಗಿದ್ದಾರೆ. ಆರೋಪಿಗಳನ್ನು ಹುಡುಕಾಡುತ್ತಿದ್ದಾರೆ. ಆದಷ್ಟು ಬೇಗ ಆರೋಪಿಗಳು ಸಿಗಬಹುದು. ಅಲ್ಲಿಯವರೆಗೆ ಎಲ್ಲರೂ ವೇಟ್ ಮಾಡಿ, ಮತ್ತೊಮ್ಮೆ ಸಿಗೋಣ. ಇದೇ ಜಾಗದಲ್ಲಿ ನೋಡಿ, ಬೇರಿಕೇಡ್ ಏನಿದೆಯಲ್ಲ, ಇದೇ ಜಾಗದಲ್ಲಿ ಆಫ್ ಮರ್ಡರ್ ಆಗಿದ್ದು. ಯಾದಗಿರಿ ನಗರದ ಸ್ಟೇಷನ್ ಹೋಗು ಯಾದಗಿರಿ ನಗರದ ಮುದ್ನಾಳ್ ಪಂಪ್ ಪಕ್ಕದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ವೃತ್ತದಲ್ಲಿ ನಡೆದಿರುವಂಥ ಘಟನೆ. ಈ ಒಂದು ಘಟನೆ ಇನ್ನ ಸಂಪೂರ್ಣ ಮಾಹಿತಿ ತಿಳಿದು ಬಂದಿಲ್ಲ. ಪೊಲೀಸರು ಆರೋಪಿಗಳಿಗೋಸ್ಕರ ಈಗ ಹುಡುಕಾಟ ನಡೆಸುತ್ತಿದ್ದಾರೆ. ಆರೋಪಿಯನ್ನು ಹುಡುಕೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ ಪೊಲೀಸರು. ಆಫ್ ಮಾಡಿದಂಥ ಹುಡುಗ ಹೆಚ್ಚಿನ ಚಿಕಿತ್ಸೆಗಾಗಿ ಯಾದಗಿರಿ ನಗರದ ಏಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಹುರುಸ್ಗುಂಡಿ ಗ್ರಾಮದವರು ಅಂತ ತಿಳಿದು ಬಂದಿದೆ. ಆಫ್ ಮರ್ಡರ್ ಆಗಿದ್ದಂಥ ಹುಡುಗ ಇನ್ನು ನಿಖರ ಮಾಹಿತಿ ತಿಳಿದು ಬಂದಿಲ್ಲ. ಆರೋಪಿಗಳು ಆರೋಪಿಗಳು ಯಾರಂತ ಇನ್ನೂ ಕನ್ಫರ್ಮ್ ಆಗಿಲ್ಲ. ಆದಷ್ಟು ಬೇಗ ಯಾದಗಿರಿ ಜಿಲ್ಲೆಯ ಪೊಲೀಸರು ಆರೋಪಿಗಳನ್ನು ಹುಡುಕಿ ಪತ್ತೆ ಹತ್ತಿ ಹಚ್ಚುತ್ತಾರೆ.
ಮರ್ಡರ್ ಆಗಿದ್ದಂಥ ಸ್ಥಳ ಬ್ಯಾರಿಕೇಡ್ನಲ್ಲಿ ನೋಡಬಹುದು. ಅಲ್ಲಿ ಬ್ಯಾರಿಕೇಡ್ ಸಹ ಇಡಲಾಗಿದೆ. ಇದು ಆಫ್ ಮಾಡ್ರು ಯಾದಗಿರಿ ನಗರದಲ್ಲಿ, ಯಾದಗಿರಿ ನಗರದ ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಲ್ನಲ್ಲಿ ಈ ಒಂದು ಘಟನೆ ನಡೆದಿದೆ. ಈ ಒಂದು ಘಟನೆಯ ದೃಶ್ಯಾವಳಿ ನೋಡ್ ನೋಡ್ತಾ ಇದ್ದೀರಿ. ದೃಶ್ಯಗಳಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ. ಈ ಒಂದು ಬ್ಯಾರಿಕೇಡ್ನಲ್ಲೇ ಆಫ್ ಮರ್ಡರ್ ಆಗಿದೆ. ಆಫ್ ಮಾಡಿರುವಂಥ ಹುಡುಗ ಈಗ ಹೆಚ್ಚಿನ ಚಿಕಿತ್ಸೆಗಾಗಿ ಏಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇದು ಯಾದಗಿರಿ ನಗರದಲ್ಲಿ ನಡೆದಿದೆ. ಯಾದಗಿರಿ ನಗರದ ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಲ್ನಲ್ಲಿ ನಡೆದಿದೆ. ಮುದ್ನಾಳ್ ಪೆಟ್ರೋಲ್ ಪಂಪ್ ಪಕ್ಕದಲ್ಲಿ, ಅಂದರೆ ಸ್ಟೇಷನ್ನಿಂದ ಏನೋ ಗಾಂಧಿ ಚೌಕ್ ಹೋಗುತ್ತೆ ಆ ರಸ್ತೆಯಲ್ಲಿ ಆಗಿದೆ, ಅಪೋಲೋ ಮೆಡಿಕಲ್ ರಸ್ತೆಯಲ್ಲಿ. ನಿಖರ ಮಾಹಿತಿ ಇನ್ನೂ ತಿಳಿದು ಬಂದಿಲ್ಲ. ನಿಖರ ಮಾಹಿತಿ ತಿಳಿದ ತಕ್ಷಣ ನಿಮಗೆ ತಿಳಿಸಲಾಗುವುದು. ಪೊಲೀಸ್ ಇನ್ವೆಸ್ಟಿಗೇಷನ್ ನಂತರ ನಿಖರ ಮಾಹಿತಿ ತಿಳಿಯುತ್ತೆ. ಇದೇ ಜಾಗ ನೋಡಿ, ಮರ್ಡರ್ ಆಗಿರುವಂಥ ಜಾಗ.
ಇದು ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಲ್. ನೀವು ನೋಡ್ತಿರುವಂಥ ದೃಶ್ಯಗಳು ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಲ್ ನಡೆಯುವಂಥ ಘಟನೆ ಇದು. ಯಾದಗಿರಿ ನಗರದ ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಲ್ ಹತ್ತಿರ ನಡೆದಂಥ ಈ ಒಂದು ಘಟನೆ. ಅವರು ಯಾರು ಅಂತ ಇನ್ನೂ ಗೊತ್ತಾಗಿಲ್ಲ. ಯಾಕೆಂದರೆ ಯಾದಗಿರಿ ಪೊಲೀಸರು ಆರೋಪಿಗಳನ್ನು ಹುಡುಕುವಲ್ಲಿ ನಿರತರಾಗಿದ್ದಾರೆ. ಆದಷ್ಟು ಬೇಗ ಆರೋಪಿಗಳು ನಮ್ಮ ಲೈ ನಮ್ಮ ಯಾದಗಿರಿ ಪೊಲೀಸರ ಒಂದು ಕಾರ್ಯಾಚರಣೆ ಭಾಳಷ್ಟು ಒಳ್ಳೆಯ ಕಾರ್ಯಾಚರಣೆ ಆಗಿದೆ. ಆದಷ್ಟು ಬೇಗ ನಮ್ಮ ಪೊಲೀಸ್ ಇಲಾಖೆದವರು ಆರೋಪಿಗಳನ್ನ ಹುಡುಕುತ್ತಾರೆ ಅನ್ನುವ ಓಕೆ ಸ್ನೇಹಿತರೆ, ಈ ಒಂದು ಲೈವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇವೆ. ಮತ್ತೆ ಲೈವ್ ಬರ್ತೇವೆ, ಅಲ್ಲಿವರೆಗೆ ವೇಟ್ ಮಾಡಿ.